मम्मा के समान गुणमूरत और शक्ति स्वरूप स्थिति के लिए योग साधना। क्षमा भाव के गुण से सदा समाने की शक्ति से संपन्न। ಮಮ್ಮರವರ ಕ್ಷಮಾಭಾವದ ಗುಣ ಮತ್ತು ಸಮಾನಕ್ಕೆ ಶಕ್ತಿಯಲ್ಲಿ ಮಮ್ಮ ಸಂಪನ್ನ. ಎಲ್ಲವನ್ನು ಸಮಾನ ಹೊಂದಿಕೊಂಡು ಹೋಗುವುದು. ಒಂದು ಕಡೆ ಕ್ಷಮಾಭಾವದ ಗುಣ, ಇನ್ನೊಂದು ಕಡೆ ಅಳವಡಿಸಿಕೊಳ್ಳುವ ಶಕ್ತಿಯಲ್ಲಿ ಮಮ್ಮ ಸಂಪನ್ನ ಇದ್ದರು. ಮಮ್ಮ ಹರ್ ಬಚ್ಚೆ ಕಿ ಕಮಿ ಕಮ್ಜೋರಿಯೋಂ ಕೋ ಜಾನ್ತೆ ಹುಯೆ ಭಿ ಸದಾ ಸಬಕೆ ಪ್ರತಿ ಕ್ಷಮಾಭಾವ ರಖ. ಮಮ್ಮರವರಿಗೆ ಪ್ರತಿಯೊಂದು ಮಕ್ಕಳ ಕೊರತೆ, ದುರ್ಬಲತೆ ಎಲ್ಲ ಗೊತ್ತಿರ್ತಿತ್ತು. ಆದರೆ ಎಲ್ಲರ ಪ್ರತಿನೂ ಸಹಿತ ಮಮ್ಮ ಕ್ಷಮಾಭಾವವನ್ನು ಇಟ್ಟಿದ್ರು, ಕ್ಷಮಿಸ್ತಾ ಹೋಗ್ತಿದ್ರು. ಕಿಸಿ ಕೆ ಬಿ ಕಮಿಯೋಂ ಕಾ ಕಭಿ ಕಿಸಿ ಕೆ ಸಾಮನೆ ವರ್ಣನ್ ನಹಿ ಕಿಯಾ. ಯಾರ ದುರ್ಬಲತೆಯನ್ನು ಸಹಿತ ಯಾರ ಜೊತೆಗೂ ಮಮ್ಮ ವರ್ಣನೆ ಮಾಡ್ತಿರಲಿಲ್ಲ. ಸಬ್ ಕುಚ್ ಸುನಾ ಅವರು ಸಮಯ ಎಲ್ಲವನ್ನ ಕೇಳ್ತಿದ್ರು ಮಮ್ಮ, ಮತ್ತೆ ತಮ್ಮೊಳಗೆ ಅಳವಡಿಸಿಕೊಳ್ತಿದ್ರು. ಮಮ್ಮ ಮೇ ಸಾಗರ್ ಸಮಾನ್ ಸಮಾನಕ್ಕೆ ಶಕ್ತಿ ತಿ. ಸಾಗರ ನೋಡಿ, ಎಲ್ಲ ನದಿಗಳಿಂದ ನೀರು ಬರ್ತಿತ್ತು. ಕೊಳಕು ನೀರು ಬರಲಿ, ಚಲೋ ನೀರು ಬರಲಿ, ಕೆಸರು ನೀರು ಬರಲಿ, ಎಲ್ಲವನ್ನು ಸಾಗರ ಸಮಾವೇಶಗೊಳಿಸ್ತಿತ್ತು. ಹಾಗೆಯೇ ಮಮ್ಮ ಸಾಗರನ ಸಮಾನ ಎಲ್ಲವನ್ನು ಅಳವಡಿಸಿಕೊಳ್ಳುವ ಶಕ್ತಿ ಇತ್ತು ಮಮ್ಮನ ಹತ್ರ. ಹಮ್ ಸಬ್ ಭಿ ಕ್ಷಮಾಭಾವ ಕೆ ಗುಣಕೋ ಧಾರಣ ಕರ್ ಹರ್ ಬಾತ್ ಕೋ ಸಮಾಲೆ. ನಾವು ಸಹ ಕ್ಷಮಾಭಾವದ ಗುಣದಿಂದ ಧಾರಣೆ ಮಾಡಿ, ಕ್ಷಮಾಭಾವ ಗುಣವನ್ನು ಧಾರಣೆ ಮಾಡಿ ಪ್ರತಿಯೊಂದು ಮಾತನ್ನು ನಾವು ಅಳವಡಿಸಿಕೊಂಡು ಹೋಗಬೇಕು. ತಬ್ ಸಬಿ ದಿಲ್ ಸೆ ಅಪ್ನಾ ಮಾನೆಂಗೆ, ಅವರು ಸಮ್ಮಾನ್ ದೇಂಗೆ. ಆವಾಗ ಎಲ್ಲರೂ ಹೃದಯ ತುಂಬಿ ನಮ್ಮನ್ನು ಒಪ್ಕೊಳ್ತಾರೆ. ಆಮೇಲೆ ನಮ್ಮನ್ನು ಅವರು ಸಮ್ಮಾನ್ ಗೌರವ ಕೊಡ್ತಾರೆ. ಹೌದಲ್ವಾ? ಮತ್ತೊಬ್ಬರ ಅವಗುಣವನ್ನು ನಾವು ಹೇಳ್ತಾ ಹೋದರೆ ನಮ್ಗೆ ಯಾರು ರೆಸ್ಪೆಕ್ಟ್ ಕೊಡ್ತಾರೆ? ನೋಡ್ತಾ ಇದ್ದರು, ಕೇಳ್ತಾ ಇದ್ದರು, ಕ್ಷಮಿಸಿ ಅಳವಡಿಸಿಕೊಂಡು ಹೋಗ್ತಾ ಇರೋದ್ರಿಂದ ಮಮ್ಮರವರು ಎಲ್ಲರಿಗೂ ಸಹಿತ ಮಮ್ಮರವರಿಗೆ ಗೌರವ ಕೊಟ್ಟರು. ಮಮ್ಮರವ್ರನ್ನ ಎಲ್ಲರೂ ಸಹಿತ ಹೃದಯ ತುಂಬಿ ಸ್ವೀಕಾರ ಮಾಡಿದರು, ಮೇರಿ ಮಾ ಅಂತ ಹೇಳಿಕೊಂಡು. ಬನ್ನಿ ಯೋಗಾಭ್ಯಾಸ. ನಾನು ಆತ್ಮಜ್ಯೋತಿ ಪರಂಜ್ಯೋತಿ ಸ್ವರೂಪ ಶಿವ ತಂದೆಯ ಸಮ್ಮುಖದಲ್ಲಿದ್ದೇನೆ.
ಶಬ್ದಾತೀತನಾಗಿ, ದೇಹಾತೀತನಾಗಿ, ಕರ್ಮೇಂದ್ರಿಯಾತೀತನಾಗಿ, ಕರ್ಮಾತೀತನಾಗಿ ಪರಮಧಾಮದಲ್ಲಿ ಪರಮೇಶ್ವರನ ಸಂಘದಲ್ಲಿದ್ದೇನೆ. ಬಾಬಾ, ತಾವು ದಯಾಸಾಗರ. ಬಾಬಾ, ತಾವು ಕ್ಷಮಾಸಾಗರ. ಆತ್ಮಜ್ಯೋತಿಗೆ ಜ್ಞಾನಸಾಗರನಾಗಿ ಮೀಟೇ ಬಚ್ಚೆ ಅಂತ ಹೇಳಿ ಪ್ರೀತಿಯಿಂದ ಆತ್ಮಜ್ಯೋತಿಗೆ ಜ್ಞಾನ ನೀಡಿದಿರಿ. ಭೂಲೋಕದಲ್ಲಿ ಆತ್ಮ ಮಾಡಿದ ಪಾಪಕರ್ಮವನ್ನು ಲೆಕ್ಕಿಸದೆ, ತಪ್ಪನ್ನು ಪರಿಗಣಿಸದೆ, ದಯಾಸಾಗರನಾಗಿ ಕ್ಷಮಾಸಾಗರನಾಗಿ ಆತ್ಮಜ್ಯೋತಿಗೆ ಜ್ಞಾನವನ್ನು ನೀಡಿ ಸಂಪನ್ನಗೊಳಿಸಿದಿರಿ ತಂದೆ. ನಾನಾತ್ಮ ಈಗ ಸದಾ ಕಾಲಕ್ಕೂ ಭೂಲೋಕದಲ್ಲಿ ಬದುಕುವಾಗ ಬಾಬಾ ತಮ್ಮ ಗುಣ, ತಮ್ಮ ಕರ್ತವ್ಯವನ್ನು ನನ್ನದು ಎಂದು ತಿಳಿದು ನಾನೀಗ ಆತ್ಮ ಭ್ರುಕುಟಿ ಸಿಂಹಾಸನದಲ್ಲಿ ಹೊಳಿತಾ ಇದ್ದೀನಿ. ನನ್ನ ಆತ್ಮ ದಯಾಸ್ವರೂಪ, ನನ್ನ ಆತ್ಮ ಕರುಣಾಸ್ವರೂಪ, ನನ್ನ ಆತ್ಮ ಶಾಂತ ಸ್ವರೂಪ, ನನ್ನ ಆತ್ಮ ಪವಿತ್ರ ಸ್ವರೂಪ, ನನ್ನ ಆತ್ಮ ಜ್ಞಾನ ಸ್ವರೂಪ, ನನ್ನ ಆತ್ಮ ಶಕ್ತಿ ಸ್ವರೂಪ, ನನ್ನ ಆತ್ಮ ಆನಂದಮಯ ಜ್ಯೋತಿ ನಾನು.
ಆತ್ಮಜ್ಯೋತಿಯಿಂದ ಶುಭ ಭಾವನೆಯ ಪ್ರಕಂಪನ ಎಲ್ಲೆಡೆ ಹರಡುತ್ತಿದೆ. ಎಲ್ಲ ದುರ್ಬಲ ಆತ್ಮಗಳ ದುರ್ಬಲತೆ ದೂರವಾಗಿ ಅನ್ಯ ಆತ್ಮಗಳು ಬಾಬರವರ ಸಮೀಪಕ್ಕೆ ಬರುತ್ತಿದ್ದಾರೆ. ಆತ್ಮಜ್ಯೋತಿ ಭ್ರುಕುಟಿ ಸಿಂಹಾಸನದಲ್ಲಿ ಕುಳಿತು ಶಾಂತ ಸ್ವರೂಪ, ಶಕ್ತಿ ಸ್ವರೂಪ.
शांत स्वरूप, शक्ति स्वरूप, प्रेम स्वरूप मैं आत्मा हूँ। पवित्र स्वरूप, सुख स्वरूप, आनंद रूप मैं आत्मा हूँ, आत्मा हूँ। निराकार की मैं पहचान, बिंदु स्वरूप मैं आत्मा हूँ। परम पिता की मैं संतान, ज्योति स्वरूप मैं आत्मा हूँ। शांत स्वरूप, शक्ति स्वरूप, प्रेम स्वरूप मैं आत्मा हूँ।